ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನದೇ ಆದ ತೋಟದಲ್ಲಿ ಇದ್ದೀನಿ ಸ್ನೇಹಿತರೆ. ಈ ತೋಟನ ಎಸ್ಟಾಬ್ಲಿಷ್ ಮಾಡಿ ಈಗ ಒಂದು 3-4 ವರ್ಷ ಆಯಿತು. ಇದರಲ್ಲಿ ಒಂದು ಭಾಗನ 4 ವರ್ಷದಿಂದ ಮಾಡಿರ್ತಕ್ಕಂಥದ್ದು, ಮತ್ತೊಂದು ಇದ್ರ ಕೆಳಗಡೆ ಪ್ಲಾಟ್ನ 2 ವರ್ಷದಿಂದ ಮಾಡಿರ್ತಕ್ಕಂಥದ್ದು. ಈಗ ತಾವು ಚಿತ್ರದಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಈಗ 4 ವರ್ಷದಿಂದ ಮಾಡಿರ್ತಕ್ಕಂಥದ್ದು. ಇಲ್ಲಿ ನಾನು ತೆಂಗು, ಅಡಿಕೆ, ಬಟರ್ಫ್ರೂಟ್ ಗಿಡಗಳನ್ನ ಹಾಕಿದ್ದೀನಿ. ಈಗಾಗಲೇ ಇಲ್ಲಿ ತೆಂಗು, ಅಡಿಕೆ ಹೊಂಬಾಳೆ ಬಿಡೋ ಮಟ್ಟಕ್ಕೆ ಬಂದಿವೆ. ಬಟರ್ಫ್ರೂಟ್ ಗಿಡಗಳು ಈ ಸಾರಿ ಒಂದು ಹಾಕಿರುವ ಒಂದು 30 ಗಿಡಗಳಲ್ಲಿ ಒಂದು 3-4 ಗಿಡಗಳು ಈ ಸಾರಿ ಹೂವಾಗಿ ಕಾಯಿ ಕಚ್ಚಿದವು. ಸುಮಾರು ಒಂದು 2 ಕ್ವಿಂಟಾಲಷ್ಟು, ಆ 4 ಗಿಡದಲ್ಲೇ 2 ಕ್ವಿಂಟಾಲಷ್ಟು ಬಟರ್ಫ್ರೂಟ್ ಹಣ್ಣುಗಳು ಸಿಕ್ಕಿದವು. ಅದು ಪರವಾಗಿಲ್ಲ. ರಿಲಯನ್ಸ್ನವ್ರಿಗೆ ಕಳಿಸೋದಕ್ಕೆ ಕೆ ಜಿಗೆ 120 ರೂಪಾಯಿ ಹಂಗೆ ಸಿಕ್ತು ಸ್ನೇಹಿತರೆ, ಸಿಕ್ತು. ನಾನಿಲ್ಲಿ ಹಾಕಿರ್ತಕ್ಕಂಥದ್ದು ನಾಟಿ ಗಿಡಗಳು. ಈಗ ನೀವು ಕಾಣ್ತಾ ಇದ್ದೀರಲ್ಲ, ಇದೇ ಪ್ಲ್ಯಾಟು. ಇದರಲ್ಲಿ ಮಧ್ಯದಲ್ಲಿ ಹಾಕಿದ್ದೀನಿ. ಈಗ ಒಂದು ಸಾಲು ಅಡಿಕೆ, ಒಂದು ಸಾಲು ತೆಂಗು, ಮತ್ತು ಒಂದು ಸಾಲು ಬಟರ್ಫ್ರೂಟ್ ಗಿಡಗಳು ಹಾಕಿದ್ದೀನಿ. ಮಧ್ಯ ಮಧ್ಯ ಒಂದೊಂದು ಸಾಲಿಗೂ 8-8 ಅಡಿ ಗ್ಯಾಪ್ ಕೊಟ್ಕೊಂಡಿದ್ದೀನಿ. ಭಾಳ ಒತ್ತಾಯಿತು ಅಂತ ಅನ್ನಿಸುತ್ತೆ ನನಗೀಗ. ಬಟ್ ಆವಾಗ ನನಗೆ ಇಷ್ಟು ನಾಲೆಡ್ಜ್ ಇರಲಿಲ್ಲ ಇದ್ರ ಬಗ್ಗೆ, ಆವಾಗ ನಾನು ಹಾಕಿರ್ತಕ್ಕಂಥದ್ದು. ಆದರೂ ಪರವಾಗಿಲ್ಲ, ಸ್ವಲ್ಪ ಒತ್ತಾದ್ರೂ ಚೆನ್ನಾಗಿ ಬಂದಿವೆ ಸ್ನೇಹಿತರೆ. ನಾನು ಇತ್ತೀಚೆಗೆ ಸಾವಯವನ್ನೇ ಮಾಡ್ತಾಯಿರೋದು. ಇದಕ್ಕೆ ಯಾವುದು ನಾನು ಈ ಮೇಲ್ಗಡೆ ಫ್ಲ್ಯಾಟ್ಗಳಲ್ಲಿ ಈ ಮರಗಳಿಗೆ ಯಾವುದೇ ಕೆಮಿಕಲ್ ಗೊಬ್ಬರ ಅಥವಾ ಇನ್ಯಾವುದು ಕೊಟ್ಟೇ ಇಲ್ಲ, ಯಾವ ಗೊಬ್ಬರನೂ ಹಾಕಿಲ್ಲ ಅಂತ ಇಟ್ಕೊಳ್ಳಿ. ಎಲ್ಲೋ ಒಂದೊಂದು ಸರಿ ಸಾವಯವದ ಜೀವಾಮೃತನೋ ಇಲ್ಲರೆ ಡಾಕ್ಟರ್ ಸಾಯಿಲ ಯಾವುದೋ ಒಂದು ಬಿಡ್ತೀನಿ. ಅಷ್ಟು ಬಿಟ್ಟರೆ ನಾನು ಯಾವುದನ್ನು ಮೇಲ್ಗಡೆ ಪ್ಲ್ಯಾಟ್ಗೆ, ಈಗ 4 ವರ್ಷದ ಪ್ಲ್ಯಾಟ್ಗೆ ನಾನು ಕೊಟ್ಟೇ ಇಲ್ಲ ಸ್ನೇಹಿತರೆ.
ಈಗ ಈ ಪ್ಲ್ಯಾಟಲ್ಲಿ ಬಟರ್ಫ್ರೂಟ್ ಗಿಡಗಳನ್ನ ಹಾಕಬೇಕು ಅಂತ ಮಾಡಿದ್ದೀನಿ. ಇದು ಈಗ ನೋಡ್ತಾ ಇದ್ದೀರಲ್ಲ, ಈಗ ನೀವು ಈ ಬಾಳೆ ನೋಡ್ತಾ ಇದ್ದೀರಲ್ಲ, ಇದು ಕೆಳಗಡೆ ಪ್ಲ್ಯಾಟು. ಈ 2 ವರ್ಷದ್ದು ಈ ಪ್ಲ್ಯಾಟ್ ಇದು. ಈಗ ನೀವು ಚಿತ್ರದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಇದು 2 ವರ್ಷದಿಂದ ಹಾಕಿರ್ತಕ್ಕಂಥದ್ದು ತೆಂಗು. ತೆಂಗಿನ ಮಧ್ಯೆ ಬಾಳೆ ಹಾಕಿ 5 ತಿಂಗಳಾಯಿತು. ಇದು ಗುಂಪು ಬಾಳೆ. ಈ ಗುಂಪು ಬಾಳೆ ಹಾಕಿ 5 ತಿಂಗಳಾಗಿದೆ. ತೆಂಗಿನ ಮರಗಳು 2 ವರ್ಷದ ತೆಂಗಿನ ಮರಗಳಿವು. ಇಷ್ಟು ದಿನ ನಾನು ಇದರಲ್ಲಿ ತರಕಾರಿ ಹಾಕ್ತಾಯಿದ್ದೆ. ಬಟ್ ತರಕಾರಿ ಒಂದು 5-6 6-7 ಬ್ಯಾಚ್ ಬೆಳೆದೆ. ಬಟ್ ಯಾವುದಕ್ಕೂ ಸರಿಯಾಗಿ ರೇಟ್ ಸಿಗದೆ ಲಾಸ್ ಮಾಡಿಕೊಂಡಿದ್ದೆ ಹೆಚ್ಚಾಯಿತು. ಹಿಂದೆ ಒಂದು ಸರಿ ನಾನು ಬಾಳೆ ಹಾಕಿದ್ದೆ, ಆದರೆ ಗುಂಪು ಬಾಳೆ ಹಾಕಿರಲಿಲ್ಲ. ಮಾಮೂಲಿ ಸಾಲು ನಾಟಿ ಪದ್ಧತಿ ಪ್ರಕಾರ ಹಾಕಿದ್ದೆ ಆವಾಗ. ಈಗ ಅದು ಬೇಡ ಅಂತೇಳಿ ಈಗ ತರಕಾರಿ ಹಾಕೋದನ್ನು ನಿಲ್ಲಿಸ್ಬಿಟ್ಟು ಕೆಳಗಡೆ ಪ್ಲಾಟ್ಗೆ ಗುಂಪು ಬಾಳೆ ಹಾಕಿದ್ದೀನಿ ಸ್ನೇಹಿತರೆ. ಈ ಗುಂಪು ಬಾಳೆ ಬಂದು 15 ಅಡಿ 12 ಅಡಿ ಈ ಥರ ದೂರ ದೂರದಲ್ಲಿವೆ. ಈ ತೆಂಗಿನ ಮಧ್ಯದಲ್ಲಿ ಸ್ಥಳಗಳನ್ನ ಅರೇಂಜ್ ಮಾಡಿ ನೆಟ್ಟಿರ್ತಕ್ಕಂಥದ್ದು. ಈ ತೆಂಗಿನ ಮಧ್ಯೆ 12 ಅಡಿ 15 ಅಡಿಗೆ ಗುಂಪಾಳೆ ಯಾವ ರೀತಿ ಹಾಕಿದ್ದೀನಿ ನಾನು ಅಂತ ಹೇಳಿದರೆ, ಆ್ಯಕ್ಚುಲಾಗಿ ಗುಂಪು ಬಾಳೆ ಅಂತ ಹೇಳಿದ್ರೆ ಒಂದು ಗುಳಿಗೆ ಒಂದೇ ಸಸಿ ನೆಡುವಂಥದ್ದು. ನಾನು ಒಂದು ಗುಳಿಗೆ 4, ಒಂದು ಗುಳಿಗೆ 3, ಒಂದು ಗುಳಿಗೆ 2 ಈ ಥರ ಹಾಕ್ಬಿಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನೋಡೋಣ, ಇದು ಒಂದು ಪ್ರಯೋಗ ಮಾಡೋಣ ಅಂತೇಳಿ. ಬಟ್ ಅದು ಗೊನೆ ಬಂದಾಗ ಯಾವ ರೀತಿ ಬರುತ್ತೆ ನೋಡೋಣ ಸ್ನೇಹಿತರೆ. ಇರಲಿ, 5 ತಿಂಗಳದು ಬಾಳೆ ಇದು ಚೆನ್ನಾಗೇ ಬರ್ತಾಯಿದೆ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಬಂದಿದೆ. ನಾನು ಈ ಸಾರಿ ಸಾವಯವದಲ್ಲೇ ಕಂಪ್ಲೀಟ್ ಮಾಡಬೇಕು ಅಂತೇಳಿ ಬರೀ ಜೀವಾಮೃತ, ಪಂಚಗವ್ಯ, ಡಾಕ್ಟರ್ ಸಾಯಿಲು, ಡಿಕಂಪೋಸರು ಇಷ್ಟರಲ್ಲೇ ಮೇಂಟೈನ್ ಮಾಡ್ತಾಯಿದ್ದೀನಿ ನಾನು, ಯಾವುದೇ ಹಾಕೋಕ್ಕೆ ಹೋಗಿಲ್ಲ ಸ್ನೇಹಿತರೆ. ಇಲ್ಲಿ ಗುಂಡಿಗಳನ್ನ ತೆಗಿತಾ ಇರೋದನ್ನು ನೋಡ್ತಾ ಇದ್ದೀರಿ. ಇದನ್ನು ಯಾತಕ್ಕೆ ತೆಗೆಸ್ತಾ ಇದ್ದೀನಿ ಅಂತ ಹೇಳಿದರೆ, ಬಟರ್ ಫ್ರೂಟ್ ಗಿಡಗಳನ್ನ ಒಂದಷ್ಟು ಕೆಳಗಡೆ ಪ್ಲಾಟ್ನಲ್ಲಿ, ಈ ಮೊದಲು ಹೇಳಿದ್ದು ನಾನು ಮೇಲ್ಗಡೆ ಫ್ಲ್ಯಾಟ್ನಲ್ಲಿ 4 ವರ್ಷದ ತೆಂಗು ಅಡಿಕೆ ಇರೋ ಜಾಗದಲ್ಲಿ ಹಾಕಿರ್ತಕ್ಕಂಥದ್ದು. ಈಗ ನಾನು ಮಾಡಬೇಕು ಅಂತ ತೀರ್ಮಾನ ಮಾಡಿರುವಂಥದ್ದು ಕೆಳಗಡೆ ಪ್ಲ್ಯಾಟ್, ಅದಕ್ಕೆ ಅಟ್ಯಾಚ್ ಆದಂಗೆ ಇರ್ತಕ್ಕಂಥ ಕೆಳಗಡೆ ಪ್ಲ್ಯಾಟ್ನಲ್ಲಿ. ಇಲ್ಲಿ ನಾನು 2 ವರ್ಷದ ತೆಂಗಿನ ಮಧ್ಯೆ ಗುಂಪು ಬಾಳೆ ಹಾಕಿದ್ದೀನಿ. ಈಗ ನಾನು ಬಟರ್ ಫ್ರೂಟ್ಗೆ ಜಾಗನ ಯಾವ ರೀತಿ ಪ್ರೊವೈಡ್ ಮಾಡಬೇಕು ಅಂತ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದರೆ, 4 ತೆಂಗಿನ ಸಸಿ ಮಧ್ಯೆ ಗ್ಯಾಪ್ ಇದೆ. ಆ 4 ತೆಂಗಿನ ಸಸಿ ಮಧ್ಯದ ಗ್ಯಾಪ್ನಲ್ಲಿ ನಾನು ಬಟರ್ಫ್ರೂಟ್ ಗಿಡಗಳನ್ನ ನೆಡಬೇಕು ಅಂತ ತೀರ್ಮಾನ ಮಾಡಿ ಗುಂಡಿ ತೆಗೆಸ್ತಾ ಇದ್ದೀನಿ. ಇದು ತೀರಾ ಜಾಸ್ತಿ ನೆರಳಾಗ್ಬೋದು, ಜಾಸ್ತಿ ಒತ್ತಾಗ್ಬೋದು, ಬಾಳೆ ಎಲ್ಲ ಸೇರಿಕೊಂಡು ಅಂತೇಳಿ ನಿಮ್ಗೆ ಅನ್ನಿಸ್ಬೋದು. ನನ್ನ ಉದ್ದೇಶ ಏನು ಅಂತೇಳಿದರೆ, ಈಗ ತೆಂಗು ಪರ್ಮನೆಂಟ್ ಕ್ರಾಪು, ಬಾಳೆ ಬೇಕಿದ್ರೆ ಬಟರ್ಫ್ರೂಟ್ ಗಿಡಗಳು ಕಾಯಿ ಕೊಡೋಕ್ಕೆ ಶುರು ಆದ ಹಂತಕ್ಕೆ ಬಂದ ಕೂಡಲೇ ಬಾಳೆನ ಬೇಕಾದ್ರೆ ಕಿತ್ತಾಕ್ಬಿಡ್ಬೋದು. ಆವಾಗ ಉಳ್ಕೊಳ್ಳೋದು ಎರಡೇ ಕ್ರಾಪು, ತೆಂಗು ಮತ್ತು ಬಟರ್ಫ್ರೂಟ್, ಈ ಎರಡೇ ಗಿಡಗಳು ಉಳ್ಕೊಳ್ಳೋದು ಅವಾಗ. ಈ ಆಲೋಚನೆ ಮಾಡಿ ನಾನು ಹಾಕಿದ್ದೀನಿ ಸ್ನೇಹಿತರೆ. ಬಿಸಿಲಿಗೂ ತೊಂದರೆ ಆಗಬಾರ್ದು, ಸ್ವಲ್ಪ ನೆರಳು ಇರಬೇಕು. ಅದು ಆ ಕಾರಣದಿಂದ ನಾನೇನು ಮಾಡಿದೆ, 4 ತೆಂಗಿನ ಸಸಿಗಳ ಮಧ್ಯದಲ್ಲಿ ಬಟರ್ ಫ್ರೂಟ್ನ ಗಿಡಗಳನ್ನ ಅರೇಂಜ್ ಮಾಡ್ತಾಯಿದ್ದೀನಿ ನೆಡೋದಕ್ಕೆ. ಅದಕ್ಕೋಸ್ಕರ ಈಗ ಗುಳಿ ತೆಗಿಸ್ತಾ ಇರ್ತಕ್ಕಂಥದ್ದು. ಈ ಗುಳಿ ಅಗಲ ಆಳ ಬಂದು 2 ಅಡಿ ಆಳ, 2 ಅಡಿ ಅಗಲ, 2 ಅಡಿ ಉದ್ದ. ಈ ಗಿಡಗಳಲ್ಲಿ ಈ ಗಿಡಗಳನ್ನ ಈ ಗುಂಡಿಗಳಲ್ಲಿ ಹೇಗೆ ನೆಡ್ತಾರೆ ಅಂತಕ್ಕಂಥದ್ದನ್ನು ಈಗ ನೀವು ಕಾಣ್ಬೋದು ಚಿತ್ರದಲ್ಲಿ ಸ್ನೇಹಿತರೆ. ನೋಡಿ, ಅಲ್ಲಿಂದ ನರ್ಸರಿಯಿಂದ ಪ್ಲ್ಯಾಂಟ್ಗಳನ್ನ ತಗೊಂಬಂದಿದ್ದೀವಿ. ಪ್ಲ್ಯಾಂಟೇಷನ್ನು ಈಗ ಮಾಡ್ತಾಯಿದ್ದೀವಿ. ಆ ಕವರ್ನ ಒಂದೇ ಸರಿ ಕಿತ್ತುಬಿಟ್ರೆ ಏನಾಗುತ್ತೆ, ಆ ಮಣ್ಣೆಲ್ಲ ಚೆದ್ರಿಬಿಡುತ್ತೆ. ಕವರ್ ಒಳಗಡೆ ಇರ್ತಕ್ಕಂಥ ಮಣ್ಣೆಲ್ಲ ಚೆದ್ರಿದ್ರೆ ಆ ಬೇರು ಸಪ್ರೇಟ್ ಆಗುತ್ತೆ. ಆವಾಗ ಸ್ವಲ್ಪ ಚೆದ್ರದಂಗೆ ಆದಾಗ ಬೇರುಗಳು ಆವಾಗ ಎಷ್ಟೋ ಸಸಿಗಳು ಸತ್ತೋಗ್ಬಿಡ್ತವೆ. ಅದಕ್ಕೋಸ್ಕರ ಕೆಳಗಡೆ ಬಾಟಮ್ನಲ್ಲಿ ಕೂದ್ಬಿಟ್ಟು ಆ ಬ್ಯಾಗ್ದು, ಪಾಲಿಥಿನ್ ಬ್ಯಾಗ್ದು ಕೆಳಗಡೆ ಬಾಟಮ್ ಕೂದ್ಬಿಟ್ಟು ಒಂದು ಸ್ವಲ್ಪ ಮೇಲಕ್ಕೆ ಹಿಂಗೆ ಎಳೆದ್ಬಿಟ್ಟು ಹಾಗೆ ಕೂರಿಸ್ಬಿಟ್ಟು ಸುತ್ತ ಮಣ್ಣನ್ನು ಹಾಕಿ ಕವರನ್ನು ಹೀಗೆ ಮೇಲೆ ಎಳ್ಕೊಬಿಡೋದು. ಆವಾಗ ಅದರ ಬುಡಕ್ಕೆ ಅಥವಾ ಬೇರೆ ಏನು ತೊಂದರೆ ಆಗಲ್ಲ, ಯಾವುದೇ ಶೇಕ್ ಆಗಲ್ಲ, ಬೇರು ಯಾವುದೇ ಅಲುಗಾಟ ಬೇರಿನ ಚೆದರುವಿಕೆ ಯಾವುದು ಇಲ್ಲದೆ ಇರೋದ್ರಿಂದ ಆರಾಮಾಗಿ ಕೂತ್ಕೊಳ್ಳುತ್ತೆ. ಸಾಮಾನ್ಯವಾಗಿ ಮಾರ್ಟಾಲಿಟಿ, ಗಿಡಗಳ ಸಾಯೋ ಸಂಖ್ಯೆ ತೀರಾ ಕಡಿಮೆ. ಹೋದರೆ ಒಂದು ಎರಡು ಹೋಗ್ಬೋದು, ಇಲ್ಲದ್ರೆ ಅದು ಹೋಗಲ್ಲ ಈ ರೀತಿ ಮಾಡಿದಾಗ. ಅದಕ್ಕೋಸ್ಕರ ಇದನ್ನು ತಮ್ಮಗಳಿಗೆ ತೋರಿಸ್ಬೇಕು ಅಂತ ವಿಡಿಯೋ ಮಾಡಿದ್ದು. ನೋಡಿ ಹೇಗೆ ಆ ಕವರಿಂದ ತೆಗೆದು ಹೇಗೆ ಮುಚ್ಚಾಣಿಕೆ ಮಾಡಿ ಮುಚ್ತಾ ಇದ್ದಾರೆ. ಮುಚ್ಚಿಬಿಟ್ಟು ಇದ್ರ ಮೇಲೆ ಡ್ರಿಪ್ ಲೈನ್ನ ಬಿಟ್ಬಿಡುವಂಥದ್ದು. ಸದ್ಯಕ್ಕೆ ನಾನು ಇದಕ್ಕೆ ಆಲ್ರೆಡಿ ಅದರಲ್ಲೇ 10 kg ಗೊಬ್ಬರ ಇತ್ತು ಆ ಬ್ಯಾಗ್ ಒಳಗೆ, ಯಾವುದೋ ಕೆಮ್ಮಣ್ಣು ಮಿಶ್ರಿತವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ತಿರ್ಗಾ ನನ್ನ ಹತ್ರ ಕೆಮ್ಮಣ್ಣಿದ್ರೂ ಅದನ್ನು ಹಾಕೋಕ್ಕೆ ಹೋಗಲಿಲ್ಲ. ಯಾವುದೇ ಗೊಬ್ಬರ ಗಿಬ್ಬರ ಸದ್ಯಕ್ಕೆ ಹಾಕ್ತಾಯಿಲ್ಲ. ಅದು ಸರಿಯಾಗಿ ಬೇರೆ ಬಿಟ್ಟ ಮೇಲೆ ಬೇರೆ ವ್ಯವಸ್ಥೆ ಮಾಡೋಣ ಗೊಬ್ಬರ ಗಿಬ್ರದ್ದು ಅಂತೇಳಿ ಸುಮ್ಮನೆ ಆಗಿದ್ದೀನಿ. ಈಗ ಅದೇ 4 ತೆಂಗಿನ ಮಧ್ಯೆ ಒಂದೊಂದು ಬಟರ್ಫ್ರೂಟ್ ಕೂರಿಸ್ಕೊಂಡು ಹೋಗ್ತಾಯಿದ್ದೀನಿ. ಅದನ್ನು ಆ ರೀತಿ ಅರೇಂಜ್ಮೆಂಟ್ ಮಾಡಿಕೊಂಡು ಅಲ್ಲಲ್ಲೇ ಗುಂಡಿಗಳನ್ನ ತೆಗೆಸ್ಕೊಂಡು ಈ ರೀತಿ ನೆಟ್ಟಾಣಿಕೆ ಮಾಡಿಸ್ತಾ ಇದ್ದೀನಿ. ಭಾಳ ಈ ರೀತಿ ಮಾಡೋದ್ರಿಂದ ಭಾಳ ಸುಲಭವಾಗಿ ಯಾವುದೇ ಗಿಡಗಳು ಹಾಳಾಗ್ದೇ ಉಳ್ಕೊಳ್ಳುವಂಥ ಸಾಧ್ಯತೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಜೊತೆಗೆ ಇದನ್ನು ನಾನು ಕೊಳ್ಳೇಗಾಲದ ಕುಂತೂರು ಮೋಳೆ ಅನ್ನೋ ಊರಿಂದ ತೊಗೊಂಡು ಬಂದದ್ದು ಈ ಬಟರ್ಫ್ರೂಟ್ ಗಿಡನ. ಇದು ಕಸಿ ಮಾಡಿರ್ತಕ್ಕಂಥ ಗಿಡ. ಈ ಕಸಿ ಮಾಡಿರೋ ಗಿಡಕ್ಕೆ ರೇಟು ಅವರು 3000 ಅಲ್ಲಲ್ಲ 300 ಚಿಲ್ಲರೆ ಹೇಳಿದರು. ಕೊನೆಗೆ 280ರಂಗೆ ಒಂದೊಂದು ಗಿಡಕ್ಕೆ ವ್ಯಾಪಾರ ಮಾಡಿಕೊಂಡು ಒಂದು 60 ಗಿಡಗಳನ್ನ ತಂದು ಇಲ್ಲಿ ನಡೆಸ್ತಾ ಇದ್ದೀನಿ. ನಾನು ಮೇಲೆಗಡೆ ಪ್ಲಾಟ್ನಲ್ಲಿ ಹಾಕಿರ್ತಕ್ಕಂಥ ಬಟರ್ಫ್ರೂಟು ಗಿಡಗಳು ಅವು 4 ವರ್ಷದವು. ಅದು ಈಗ ಫಲ ಬಿಡೋಕ್ಕೆ ಶುರುವಾಗ್ತಾ ಇದೆ ಒಂದೊಂದಾಗಿ ಒಂದೊಂದಾಗಿ. ಅದು 4 ವರ್ಷ ಆಯಿತು. ಇದು 2ನೇ ವರ್ಷಕ್ಕೆ ಬರುತ್ತೆ. 2ನೇ ವರ್ಷಕ್ಕೆ ಬಿಟ್ಟರು 2ನೇ ವರ್ಷದಲ್ಲಿ ಕಾಯಿನೆಲ್ಲ ಕಿತ್ತಾಕ್ಬಿಟ್ಟು 3ನೇ ವರ್ಷದಿಂದ ಬಿಟ್ಕೊಳ್ಳೋದೇ ಒಳ್ಳೆಯದು. ಇದು ಬೇಗ ಫ್ರೂಟಿಂಗ್ ಆಗುತ್ತೆ. ಯಾತಕ್ಕೆ ಅಂತ ಹೇಳಿದರೆ ಇದು ಕಸಿ ಕಟ್ಟಿದ ಗ್ರಾಫ್ಟೆಡ್ ಗಿಡಗಳಿವು. ಅದು ಆ ಬೀಜದ ಗಿಡಗಳು ನಾನು ತಂದಿದ್ದು ಬರೀ 60 ರೂಪಾಯಿಗೆ.
50ಕ್ಕೂ ಸಿಗುತ್ತೆ, 60 ರೂಪಾಯಿ ಕೊಟ್ಟೆ ಆವತ್ತೊಂದು ದಿನ. ಬಟ್ ಇದು 300 ರೂಪಾಯಿ. ನೋಡೋಣ ಸ್ನೇಹಿತರೆ, ಮುಂದೆ ಹೇಗೆ ಬರುತ್ತೆ ಅಂತೇಳಿ. ಬಾಳೆ ಎಲ್ಲ ಬಂದು ಇವು 5 ತಿಂಗಳು ಬಾಳೆ. ಈಗ ನೋಡ್ತಾ ಇದ್ದೀರಲ್ಲ, ಒಂದೊಂದು ಗುಳಿನಲ್ಲಿ 4 ಹಾಕಿದ್ದೀನಿ ನೋಡಿ, 4 ಬಾಳೆ ಬುಡಗಳು ಕಾಣ್ತಾ ಇದೆಯಲ್ಲ, ಇದು ಗುಂಪು ಬಾಳೆ ಥರದಲ್ಲಿ ನೆಟ್ಟಣಿಕೆ ಮಾಡಿರ್ತಕ್ಕಂಥದ್ದು. ಹಾಯ್ ಫ್ರೆಂಡ್ಸ್, ಈ ಸಂಚಿಕೆ ನಿಮಗೆ ನಿಜವಾಗ್ಲೂ ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.